ಆಡಳಿತ ಐದು ವರ್ಷ ಅವ್ರ ಜೊತೆಗಿದ್ದೆ, ಅವ್ರ ಆಡಳಿತ ನೋಡಿದ್ದೆ.
ಹೌದು.
ಬಹಳ ಪ್ರಾಮಾಣಿಕವಾಗಿ ಜನಪರವಾದಂಥ, ಬಡವರ ಪರವಾದಂಥ ಆಡಳಿತ ಕೊಟ್ಟರು. ಈ ಸಾರಿ ಯಾಕೋ ಅವ್ರಿಗೆ ಪಾಪ ಬಾಯಿ ಕೈ ಎರಡೂ ಮುಚ್ಚಿಬಿಟ್ಟಿದ್ದಾರೆ. ಕೈ ಕಟ್ಟಾಕ್ಬಿಟ್ಟಿದ್ದಾರೆ, ಬಾಯಿ ಮುಚ್ಚಿಬಿಟ್ಟಿದ್ದಾರೆ. ಎರಡು ಇಲ್ದ ಮೇಲೆ ಕೆಲಸ ಹೆಂಗೆ ಮಾಡೋದು? ಆ?
ಕಷ್ಟ.
ಬಾಯಿ ಮುಚ್ಚಿ ಮಾತಾಡ್ತಾರೆ, ಒಟ್ಟು ಕೈ ಕಟ್ಕೊಂಡಿದ್ದಾರೆ. ಇದು ಏಕೆ ಅಂತ ನನಗೆ ಅರ್ಥ ಆಗಿಲ್ಲ. ಸಿದ್ದರಾಮಯ್ಯನವರೇ, ಎಷ್ಟು ದಿವಸ ಇದ್ರೆ ಅಷ್ಟೇ ದಿವಸ ಮುಖ್ಯಮಂತ್ರಿಗಳು ಸಾಕು. ಇರೋಷ್ಟು ದಿವಸ ನೀವು ಒಬ್ಬ ಪ್ರಾಮಾಣಿಕವಾದ ಮುಖ್ಯಮಂತ್ರಿ ಅನ್ಸ್ಕೊಂಡಿದ್ದೀರಾ. ಅಹಿಂದ ಸಮುದಾಯಗಳ ಪರವಾಗಿ ಧ್ವನಿ ಎತ್ತಿದ ಮುಖ್ಯಮಂತ್ರಿ, ಅದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗ್ರಿ, ಅದನ್ನು ಉಳಿಸ್ಕೊಳ್ರಿ. ಯಾರಿಗೂ ಶಾಶ್ವತ ಇಲ್ಲ ಅಧಿಕಾರ ಶಾಶ್ವತ. ಪ್ರಧಾನಮಂತ್ರಿಗಳಾದವರು ಮೂರು ಸಾರಿ ಮೂರು ಸಾರಿ ಇಂದಿರಾ ಗಾಂಧಿ, ಪಂಡಿತ್ ಜವಾಹರ್ಲಾಲ್ ನೆಹರು ಮೂರು ಸಾರಿ ಆಗಿದ್ರು. ಈಗ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಸಾರಿ ಪ್ರಧಾನಮಂತ್ರಿಗಳಾಗಿ ನೋಡ್ರಿ. ಆ ನರೇಂದ್ರ ಮೋದಿಜಿಯವರನ್ನು ನೋಡಿ ಕಲೀರಿ ರಾಜಕಾರಣಿಗಳು. ನರೇಂದ್ರ ಮೋದಿ ಹೆಂಗ್ ಹದಿನೈದು ವರ್ಷ ಆಡಳಿತ ಮಾಡಿದ್ರು? ಏನಾದರೂ ಹೊಂದಿದೆಯಾ ಹಗರಣ? ಭ್ರಷ್ಟಾಚಾರದ ಆರೋಪಗಳಿದಾವ, ಹಗರಣಗಳಿದಾವ? ಆ ರೀತಿ ಮಾಡ್ರಿ. ಜನ ಕೊಟ್ಟ ತೆರಿಗೆ ಹಣಗಳು ನೀವು ವಸೂಲಿ ಮಾಡಿಕೊಂಡು ಬ್ಯಾಂಕ್ಗಳಿಗೆ ಹಾಕೊಂಡು ಮೋಜು ಮಸ್ತಿ ಮಾಡೋದಾದ್ರೆ ಯಾಕೆ ರಾಜಕಾರಣಕ್ಕೆ ಬರ್ತೀರಾ? ಅಂಥವ್ರು ಬರಬೇಡ್ರಿ ರಾಜಕಾರಣಕ್ಕೆ. ವ್ಯಾಪಾರ ಮಾಡ್ರಿ, ವ್ಯವಹಾರ ಮಾಡ್ರಿ, ದುಡ್ಡು ಮಾಡ್ರಿ, ಹಣ ಮಾಡ್ರಿ, ಆಸ್ತ ಮಾಡ್ರಿ, ಯಾರೂ ಬೇಡ ಅನ್ನಲ್ಲ. ಆದರೆ ಜನರು ಕಟ್ಟೋ ತೆರಿಗೆ ಹಣನ ನೀವು ಸ್ವಂತ ಹಣ ಬಳಕೆ ಮಾಡ್ಕೊಳ್ಳೋದು ಇದು ಸರಿಲ್ಲ. ದೇವರು ಒಪ್ ಜನನೂ ಒಪ್ಪಲ್ಲ, ಮುಂದಿನ ದಿನಗಳಲ್ಲಿ ದೇವರು ಒಪ್ಪಲ್ಲ.